ಮಹಾರಾಷ್ಟ್ರದಲ್ಲಿ ಚೌಂಡಿ ಅನ್ನೋ ಹಳ್ಳಿ ಇತ್ತು. ಒಂದು ಸಲ ಚೌಂಡಿಯ ನದಿ ತೀರದಲ್ಲಿ ಎಂಟರಿಂದ ಹತ್ತು ವರ್ಷದ ಪುಟ್ಟ ಪುಟ್ಟ ಹೆಣ್ಣು ಮಕ್ಕಳು ಆಟ ಆಡ್ತಾ ಇದ್ರು. ನದಿ ತೀರ ಅಂದಮೇಲೆ ಅಲ್ಲಿ ಮರಳಿಗೇನು ಕಮ್ಮಿ ಇರಲ್ಲ. ನಿಮಗೂ ನೆನಪಾಗ್ತಿದೆ ಅಲ್ಲ, ಮರಳಿನ ಒಳಗಡೆ ಪಾದಗಳನ್ನ ಊರಿ ಕಪ್ಪೆ ಗೂಡು ಮಾಡೋದು, ಮರಳಿನ ಮೇಲೆ ನಮ್ಮ ನಮ್ಮ ಹೆಸರುಗಳನ್ನ ಬರೆಯೋದು. ಆಹಾ, ಎಂಥ ಚಂದ ಆಟ ಅದು. ಈ ಮಕ್ಕಳು ಕೂಡ ಮಣ್ಣಿನಿಂದ ಮರಳಿನಿಂದ ನಾನಾ ಆಕೃತಿಗಳನ್ನ ಮಾಡ್ತಾ ಇದ್ರು. ಅವರ ಆಕೃತಿಗಳನ್ನ ಮತ್ತೊಂದು ಮಗುಗೆ ತೋರಿಸಿ, ನೋಡೆ ಎಷ್ಟು ಚೆನ್ನಾಗಿದೆ ಅಂತ ಸಂತೋಷ ಪಡ್ತಾ ಇದ್ರು. ಅಷ್ಟರಲ್ಲಿ ದೂರದಲ್ಲಿ ಕುದುರೆಗಳು ಬರ್ತಾ ಇರೋ ಸದ್ದು ಕೇಳಿಸ್ತು. ಕುದುರೆಗಳು ನಿಧಾನಕ್ಕಂತೂ ಬರಲ್ಲ, ಜೋರಾಗಿ ಬರ್ತಾ ಇದೆ. ಆಳೆತ್ತರದ ಧೂಳು ಮೇಲೆ ಏರ್ತಾ ಇದೆ. ಈ ಮಕ್ಕಳದನ್ನೆಲ್ಲ ನೋಡಿದ ತಕ್ಷಣ ಹೆದರಿಕೆಯಿಂದ ಹೋ ಅಂತ ಕಿರಿಚ್ಕೊಂಡು ಸುರಕ್ಷಿತವಾದ ಸ್ಥಳಕ್ಕೆ ಹೊರಟು ಹೋದ್ರು. ನಾವಿದ್ದಿದ್ರು ಅದನ್ನೇ ಮಾಡ್ತಾ ಇದ್ವಿ ಅಲ್ವಾ? ಆದ್ರೆ ಒಂದು ಹುಡುಗಿ ಮಾತ್ರ, ಒಂದು ಪುಟಾಣಿ ಹುಡುಗಿ, ಎಂಟು ವರ್ಷದ ಪುಟ್ಟ ಹುಡುಗಿ, ಅವಳ ಇದ್ದ ಜಾಗದಿಂದ ಕದಲಲೇ ಇಲ್ಲ. ಎಲ್ಲ ಮಕ್ಕಳು ಅವಳನ್ನ, ಏ ಬಾ ಇಲ್ಲಿ, ಕುದುರೆ ಬರ್ತಾ ಇದೆ, ಓಡ್ಬಾ, ಬೇಗ ಬಾ ಅಂತ ಕರಿತಾ ಇದ್ರೆ ಅವಳು ಮಾತ್ರ ತಾನು ಮಾಡಿದ್ಲಲ್ಲ ಆಕೃತಿಯನ್ನ ಗಟ್ಟಿಯಾಗಿ ಹಿಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ಲು. ಅಚಾನಕ್ಕಾಗಿ ಪುಟಾಣಿ ಹುಡುಗಿನ ನದಿ ತೀರದಲ್ಲಿ ನೋಡಿದ ಕುದುರೆ ಸವಾರ ತಕ್ಷಣಕ್ಕೆ ಅವನ ಜೊತೆ ಬರ್ತಾ ಇದ್ದವ್ರಿಗೆಲ್ಲ ನಿಲ್ಲಿಸಿ ಅಂತ ಹೇಳಿ ತನ್ನ ಕುದುರೆಯ ವೇಗಾನು ಕಮ್ಮಿ ಮಾಡ್ದ. ಆ ಹುಡುಗಿಯಿಂದ ಒಂದಷ್ಟು ಅಡಿಗಳ ದೂರದಲ್ಲಿ ಎಲ್ಲರೂ ಅವರವರ ಕುದುರೆಯನ್ನ ನಿಲ್ಸಿದ್ರು. ಆ ಕುದುರೆ ಸವಾರ ಹೇಳ್ದ, ಮಗು, ನಿನ್ನ ಸ್ನೇಹಿತೆಯರೆಲ್ಲ ಸುರಕ್ಷಿತ ಜಾಗಕ್ಕೆ ಓಡ ಹೋಗಿದ್ದಾರೆ, ನೀನ್ ಯಾಕಮ್ಮ ಇಲ್ಲಿ ಕೂತ್ಕೊಂಡ್ಬಿಟ್ಟೆ? ಒಂದು ವೇಳೆ ನಾವು ನಿನ್ನನ್ನು ನೋಡ್ದೆ ಹೀಗೆ ಕುದುರೆಯಿಂದ ಹೊರಟು ಹೋಗಿದ್ದಿದ್ರೆ ಕುದುರೆಗಳ ಕಾಲ್ ತುಳಿತಕ್ಕೆ ಸಿಕ್ಕಿ ನಿನಗೆ ಅಪಾಯ ಆಗ್ತಿತ್ತಲ್ವಪ್ಪ, ಯಾಕೆ ಹೀಗ್ ಮಾಡ್ದೆ ಅಂತ ಕೇಳ್ದ. ಅದಕ್ಕೆ ಆ ಪುಟ್ಟ ಹುಡುಗಿ ಏನಂದ್ಲು ಗೊತ್ತಾ? ತಾನು ತಪ್ಪಿ ಹಿಡಿದಿದ್ದ ಆ ಆಕೃತಿನ, ತಾನೇ ಮಾಡಿದ ಆ ಆಕೃತಿನ ಬಿಟ್ಟು ಎದ್ದು ನಿಂತು ಈ ಮುಖಂಡನಿಗೆ ನಮಸ್ಕಾರ ಮಾಡಿ ಹೇಳ್ತಾಳೆ, ಈ ಶಿವಲಿಂಗನ ಮಾಡಿದ್ದು ನಾನು. ನನ್ನ ಸ್ನೇಹಿತೆಯರೆಲ್ಲ ಮನೆ ಕಟ್ತಾ ಇದ್ರು, ಕಪ್ಪೆಗೂಡು ಕಟ್ತಾ ಇದ್ರು, ಆದ್ರೆ ನಾನು ಈ ಶಿವಲಿಂಗನ ಮಾಡ್ದೆ ಮರಳಲ್ಲಿ. ಇದಕ್ಕೆ ನೋಡಿ ಪೂಜೆ ಮಾಡಿದ್ದೀನಿ, ಇದು ಸಾಕ್ಷಾತ್ ಶಿವಾನೇ. ನನ್ನ ತಂದೆ ತಾಯಿ, ನನ್ನ ಗುರು ಹಿರಿಯರು ಪ್ರಾಣವನ್ನ ಕೊಟ್ಟಾದ್ರೂ ಸರಿ ಪರಂಪರೆನ ಉಳಿಸಿಕೋಬೇಕು ಅಂತ ಹೇಳ್ಕೊಟ್ಟಿದ್ದಾರೆ. ಹಾಗಾಗಿ ನಾನು ಮಾಡಿದ ಈ ಶಿವಲಿಂಗನ ನಾನು ಕಾಪಾಡ್ತಾ ಇದ್ದೆ ಅಂತ ಹೇಳಿದ್ಲು. ಅವಳ ದಿಟ್ಟ ಉತ್ತರನ ಕೇಳಿ ಈ ಮುಖಂಡನಿಗೆ ತುಂಬಾ ಸಂತೋಷ ಆಯ್ತು. ಅರೆ, ಈ ಪುಟ್ಟ ಹುಡುಗಿ ಇಷ್ಟು ಸಣ್ಣ ವಯಸ್ಸಿನಲ್ಲಿ ಧರ್ಮವನ್ನ ರಕ್ಷಿಸೋದಕ್ಕೆ ಧೈರ್ಯವಾಗಿ ನಿಂತಿದ್ದಾಳೆ. ಮುಂದೆ ಇವಳು ಕಷ್ಟದ ಸಮಯ ಬಂದಾಗ ತನ್ನ ಪ್ರಜೆಗಳನ್ನ ರಕ್ಷಿಸ್ತಾಳೆ ಅಲ್ವಾ, ಖಂಡಿತ ರಕ್ಷಿಸ್ತಾಳೆ ಅಂತ ಯೋಚನೆ ಮಾಡಿದವರೇ ತಮ್ಮ ಮಗನಿಗೆ ಆ ಪುಟ್ಟ ಮಗುವನ್ನ ಹೆಂಡತಿಯಾಗಿ ತಂದುಕೊಳ್ಳೋ ಮನಸ್ಸು ಮಾಡ್ತಾರೆ, ನಿರ್ಧಾರ ಮಾಡ್ತಾರೆ. ಈ ರೀತಿ ನಿರ್ಧಾರ ಮಾಡಿದ ಆ ಕುದುರೆ ಸವಾರ ಯಾರು ಗೊತ್ತಾ? ಅವರು ಇಂದೋರಿನ ಹೋಳ್ಕರ್ ದೊರೆ, ಮರಾಠ ಸಾಮ್ರಾಜ್ಯದಲ್ಲಿ ಒಬ್ಬ ಸಾಮಂತ ರಾಜ. ಅವರ ಹೆಸರು ಶ್ರೀ ಮಲ್ಹಾರಿ ರಾಯ ಹೋಳ್ಕರ್. ಅವರಿಗೆ ಉತ್ತರ ಕೊಟ್ಟಂಥ ದಿಟ್ಟ ಪುಟಾಣಿ ಬಾಲೆ ಯಾರು ಅಂದ್ರೆ ಅಹಲ್ಯಾಬಾಯಿ ಹೋಳ್ಕರ್. ತಮ್ಮ ಮಗ ಖಂಡೇರಾಯನಿಗೆ ಆ ಪುಟಾಣಿ ಅಹಲ್ಯೆಯನ್ನ ಮಡದಿಯಾಗಿ ತರ್ತಾರೆ ಮಲ್ಹಾರಿ ರಾಯರು. ಆಕೆ ಕಾಯಕವೇ ಕೈಲಾಸ ಅಂತ ನಂಬುದ್ಲು, ಅದನ್ನೇ ಪಾಲಿಸಿದ್ಲು. ಈ ಭರತ ಭೂಮಿಯ ಅತ್ಯುನ್ನತವಾದ ಸ್ತ್ರೀರತ್ನ ಅಂದ್ರೆ ಅಹಲ್ಯಾಬಾಯಿ ಹೋಳ್ಕರ್. ಸಾವಿರದ ಆರುನೂರ ಅರವತ್ತೊಂಬತ್ತರಲ್ಲಿ ಮೊಘಲ್ ದೊರೆ ಕ್ರೂರಿ ಔರಂಗಜೇಬನ ದಾಳಿಯಿಂದ ನಾಶಗೊಳ್ತಲ್ಲ ಕಾಶಿಯ ವಿಶ್ವನಾಥ ದೇಗುಲ. ಅದನ್ನ ನೂರು ವರ್ಷಗಳ ನಂತರ ವಿಶ್ವನಾಥನ ಪರಮ ಭಕ್ತೆ ರಾಜಮಾತೆ ಅಹಲ್ಯಾಬಾಯಿ ಹೋಳ್ಕರ್ ಜೀರ್ಣೋದ್ಧಾರಗೊಳಿಸ್ತಾಳೆ. ಮತ್ತೆ ಅಲ್ಲೊಂದು ದೇವಸ್ಥಾನ ತಲೆ ಎತ್ತೋ ಹಾಗೆ ಮಾಡ್ತಾಳೆ. ಬರೀ ಕಾಶಿ ಮಾತ್ರ ಅಲ್ಲ, ಶ್ರೀನಗರ, ಹರಿದ್ವಾರ, ಕೇದಾರನಾಥ, ಬದರಿನಾಥ, ಹೃಷಿಕೇಶ, ಪ್ರಯಾಗ, ಪುರಿ, ನೈಮಿಷಾರಣ್ಯ, ರಾಮೇಶ್ವರ, ಸೋಮನಾಥ, ನಾಸಿಕ, ಓಂಕಾರೇಶ್ವರ, ಮಹಾಬಲೇಶ್ವರ, ಪುಣೆ, ಇಂದೋರ್, ಶ್ರೀಶೈಲ, ಉಡುಪಿ, ಗೋಕರ್ಣ, ಕಠ್ಮಂಡು, ಗಯಾ, ಈ ರೀತಿ ಭಾರತದ ಉದ್ದಗಲದಲ್ಲಿ ಆಕ್ರಮಣಕ್ಕೆ ತುತ್ತಾದ ಸಾವಿರಾರು ದೇವಸ್ಥಾನಗಳ ಜೀರ್ಣೋದ್ಧಾರವನ್ನ ಮಾಡ್ತಾಳೆ ಅಹಲ್ಯಾಬಾಯಿ ಹೋಳ್ಕರ್. ಮಕ್ಕಳೇ, ಅವಳ ಉತ್ಕೃಷ್ಟ ಬದುಕಿನ ಪುಟ್ಟ ಪುಟ್ಟ ಕಥೆನ ನಿಮ್ಮೊಂದಿಗೆ ಇದೇ ಥರ ಪಾಡ್ಕಾಸ್ಟಲ್ಲಿ ಹಂಚ್ಕೊಳ್ತಾ ಇರ್ತೀನಿ. ದಯವಿಟ್ಟು ಈ ಭಾರತ ನೆಲದ ಪುಣ್ಯಭೂಮಿಯಲ್ಲಿ ಹುಟ್ಟಿದಂಥ ಪುಣ್ಯ ಜೀವಿಗಳ ಬಗ್ಗೆ ಒಂದಷ್ಟು ತಿಳ್ಕೊಳ್ಳೋಣ. ಅವರಂತ ಆಗದೆ ಹೋದ್ರೆ ಪರವಾಗಿಲ್ಲ, ಕಡೆಯ ಪಕ್ಷ ಅವರಂತೆ ಆಗುವ ಪ್ರಯತ್ನ ಪಡೋಣ, ಹಾಗೆ ಬದುಕೋಣ.